ಸಮಸ್ಯೆ ಇದೆ, ಆಡೋಕೆ ಸಮಸ್ಯೆ ಇದೆ.
ಹ್ಮ್
ಆಮೇಲೆ ಪಬ್ಲಿಕ್ಸ್ ಬಂದು ಅಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿ ಹೋಗ್ತಾರೆ.
ಹ್ಮ್
ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಆರೋಗ್ಯ ಹಿತದೃಷ್ಟಿಯಿಂದ ತೊಂದರೆ ಆಗ್ತದೆ ಸರ್.
ಹ್ಮ್
ಆಮೇಲೆ ಆ ಬಿಲ್ಡಿಂಗು ಹಾಳು ಬಿದ್ದಿದ್ದು ಸಂಪೂರ್ಣವಾಗಿ ಶಿಥಿಲಗೊಂಡಿರ್ತಕ್ಕಂಥದ್ದು ಸರ್.
ಹ್ಮ್
ಅದು ಯಾವ ಸಮಯದಲ್ಲಿ ಮಕ್ಕಳಿಗೆ, ಯಾವ ಸಮಯ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಬೀಳ್ತದೋ ಗೊತ್ತಿಲ್ಲ ಸರ್.
ಹ್ಮ್
ಯಾವ ಸಂದರ್ಭದಲ್ಲಿ ಆದರೂ ಬೀಳ್ಬೋದು.
ಈಗ ಅಲ್ಲಿ ಕ್ಲಾ
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ನೀವು ನೋಡ್ತಿರುವಂತಹ ಒಂದು ದೃಶ್ಯ ಇವತ್ತೇನಿದೆ, ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ನಂದಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿರುವಂತಹ ಒಂದು ದೃಶ್ಯವನ್ನು ನೋಡ್ತಾ ಇದ್ದೀರಿ. ಇಲ್ಲಿ ಕುಡುಕರು ನಿತ್ಯ ನಿರಂತರವೂ ಕೂಡ ಏನೋ ಒಂದು ಕುಡಿತಕ್ಕೆ ದಾಸರಾಗಿರುವಂಥವರು ನಿತ್ಯ ನಿರಂತರವೂ ಕೂಡ ಶಾಲೆಯ ಆವರಣದಲ್ಲಿ ಕುಡಿದು ಬೀಸಾಕಿದಂತಹ ಖಾಲಿ ಪಾಕೆಟ್ಗಳನ್ನು, ಖಾಲಿ ಗ್ಲಾಸ್ಗಳನ್ನು, ಖಾಲಿ ಬಾಟ್ಲಿಗಳನ್ನು ನೋಡ್ತಾ ಇದ್ದೀರಿ. ಇಂತಹ ಒಂದು ದೃಶ್ಯವನ್ನು ನೋಡಿದರೆ ನಿಜಕ್ಕೂ ಕೂಡ ದುಃಖ ಅನಿಸುತ್ತೆ, ನೋವನಿಸುತ್ತೆ. ಜ್ಞಾನ ದೇಗುಲ ಬಿದ್ದು ಕೈ ಮುಗಿದು ಒಳಗೆ ಬಾ ಎನ್ನುವಂತಹ ಬರಹವನ್ನು ನಾವೆಲ್ಲ ಶಾಲೆಗಳಲ್ಲಿ ನೋಡಿರ್ತೀವಿ. ಶಾಲೆ ಅಂದರೆ ದೇವರ ದೇವಸ್ಥಾನ ಇದ್ದಂತೆ, ದೇವರ ಗುಡಿಗೆ ಬಂದಂತೆ ಎಲ್ಲರೂ ಕೂಡ ಜ್ಞಾನ ದೇಗುಲದ ಒಳಗೆ ಬರಬೇಕಾದ್ರೆ ಕೈ ಮುಗಿದು ಒಳಗೆ ಬನ್ನಿ ಎನ್ನುವಂತಹ ಬರಹಗಳನ್ನು ನೋಡಿರ್ತೀವಿ. ಆ ರೀತಿ ನಡೆಕೊಳ್ಳುವಂತಹ ಜನರನ್ನು ಕೂಡ ನೋಡಿದ್ದೀವಿ. ಇದು ನಂದಿಹಳ್ಳಿ ಗ್ರಾಮ ಅಂತ ನಿಮಗೆ ಹೇಳಿದೆ, ವಿಜಯನಗರ ಜಿಲ್ಲೆ ನಂದಿಹಳ್ಳಿ ಗ್ರಾಮ. ಒಂದು ಗ್ರಾಮದ ಹೆಸರನ್ನು ಹೇಳಿದ ತಕ್ಷಣ ಇಡೀ ಗ್ರಾಮವೇ ಈ ರೀತಿ ಇದೆ ಅಂತ ಅಂದ್ಕೊಳ್ಳುವಂತಹದ್ದು ತಪ್ಪಾಗ್ತದೆ. ಇಲ್ಲಿ ಬುದ್ಧಿವಂತರಿದ್ದಾರೆ, ಸುಶಿಕ್ ಸುಶಿಕ್ಷಿತರಿದ್ದಾರೆ, ಸಂಸ್ಕೃತಿವಂತರಿದ್ದಾರೆ. ಆದರೆ ಕೆಲವು ಕಿಡಿಗೇಡಿಗಳು, ಕುಡಿತದ ಚಟಕ್ಕೆ ದಾಸರಾಗಿರುವಂಥವರು ಶಾಲೆನೋ ಮಠನೋ ಮಾನ್ಯನೋ ಒಟ್ಟಿನಲ್ಲಿ ಅವರಿಗೆ ನಿಶೆ ಇರಬೇಕು, ಕುಡಿಬೇಕು, ಕುಡಿಯುವ ಜಾಗ ಪ್ರಶಾಂತವಾಗಿರಬೇಕು. ಅಂತಹ ಒಂದು ಸ್ಥಳವನ್ನು ಹುಡುಕಿಕೊಂಡು ಶಾಲೆ ಬಿಟ್ಟರೆ ಶಾಕ್ ಬಿಟ್ಟರೆ ಸಾಕು, ಗಂಟೆ ಹೊಡೆದ್ರೆ ಸಾಕು, ಮೇಷ್ಟ್ರು ಮಕ್ಕಳು ಮನೆಗೆ ಹೋದರೆ ಸಾಕು ಎಂದು ಕಾಯ್ದು ಕುಳಿತಂತಹ ಕೆಲವ ಕೆಲವರು ಕೆಲವು ಕಿಡಿಗೇಡಿಗಳು, ಕೆಲವು ಕುಡಿತದ ಚಟಕ್ಕೆ ಅಂಟಿಕೊಂಡಂತಹ ಅಂಟಿಕೊಂಡಂಥವರು ಇಂತಹ ಒಂದು ಹೇಯ ಕೃತ್ಯವನ್ನು ಮಾಡ್ತಾರೆ. ಇದು ಶಾಲಾ ಆವರಣದಲ್ಲಿ ನಿತ್ಯ ನಿರಂತರವೂ ಕೂಡ ನಡೆಯುವಂತಹ ಒಂದು ಕೆಲಸ ಎನ್ನುವಂಥದ್ದನ್ನು ಹೇಳಿಕೊಳ್ಳೋದಕ್ಕೆ ಅಲ್ಲಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಮುಖ್ಯ ಶಿಕ್ಷಕರು ಶಿಕ್ಷಕರು ಕೂಡ ನಾಚಿಕೆ ಪಡ್ತಾ ಇದ್ದಾರೆ. ಒಂದು ಗ್ರಾಮದ ಹೆಸರು, ಒಂದು ಊರಿನ ಒಂದು ಗೌರವದ ಪ್ರಶ್ನೆ ಎನ್ನುವಂತಹದ್ದು ಕೂಡ ಇಲ್ಲಿ ಯೋಚಿಸಬೇಕಾದ ಯೋಚಿಸಬೇಕಾದ್ದು. ಇದೆಲ್ಲದಕ್ಕೂ ಕೂಡ ಒಂದು ಮೂಲ ಕಾರಣ ಇದೆ. ಆ ಒಂದು ಇಲ್ಲೇನೋ ಒಂದು ಕಟ್ಟಡ, ಪಾಳು ಬಿದ್ದ ಕಟ್ಟಡ ಇದೆ. ಕಟ್ಟಡವೇ ಈ ಎಲ್ಲ ಒಂದು ಕುಡಿತರ ಕುಡುಕರ ತಾಣವಾಗಿದೆ, ದುಶ್ಚಟಗಳ ಏನು ಒಂದು ದಾಸರ ತಾಣವಾಗಿದೆ ಅಂತ ಹೇಳಿದರೆ ತಪ್ಪಾಗಲಾರದು.
ಆರೇಳು ವರ್ಷಗಳ ಹಿಂದೆ ಈ ಒಂದು ಶಾಲಾ ಕೊಠಡಿಯನ್ನು ಮೇಲ್ಛಾವಣಿ ದುರಸ್ತಿಗಾಗಿ ಕೆಡವಲಾಗಿತ್ತು. ಅನುದಾನ ಕಡಿಮೆ ಇದೆ, ಮೇಲ್ಛಾವಣಿ ಅಷ್ಟೇ ಮಾಡಿದರೆ ಹೇಗೆ ನೀವು, ಆ ಗೋಡೆ ಕೂಡ ಕುಸಿತಿದೆ, ಗೋಡೆ ಹಳೇದಾಗಿದೆ, ಗೋಡೆ ಸಮೇತವಾಗಿ ಎಲ್ಲವನ್ನ ಬಿಲ್ಡಿಂಗ್ನೇ ಹೊಸದು ಕಟ್ರಿ ಎನ್ನುವಂತಹ ಗ್ರಾಮಸ್ಥರ ಒಂದು ಬೇಡಿಕೆ ಮೇರೆಗೆ ಆವತ್ತಿನ ಗುತ್ತಿಗೆದಾರರು ಇದನ್ನಷ್ಟಕ್ಕೆ ಕೈ ಬಿಟ್ಟರು. ಆರು ವರ್ಷಗಳ ಹಿಂದೆ ಮೇಲ್ಛಾವಣಿಯನ್ನು ತೆರವುಗೊಳಿಸಿದಂಥವರು ಅಲ್ಲಿಗೆ ಅದನ್ನು ಕೈ ಬಿಟ್ಟರು. ಆ ಒಂದು ಏನು ಆ ಒಂದು ಬಿಲ್ಡಿಂಗ್ ಇದೆ, ಆ ಒಂದು ಕಟ್ಟಡದಿಂದ ಮಾತ್ರ ಇಂತಹ ಇಲ್ಲಿ ಅವ್ಯವಸ್ಥೆ ಸೃಷ್ಟಿಯಾಗಿದೆ ಎನ್ನುವಂತಹದ್ದನ್ನು ಅಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಅನೇಕ ಇಲ್ಲಿ ಒಂದೂ ಸರಿ ಇಲ್ಲ, ಯಾವ ಕೊಠಡಿಗಳು ಕೂಡ ಕ್ಲಾಸ್ ಮಾಡೋದಕ್ಕೆ ಮಕ್ಕಳನ್ನು ನಿರ್ಭಯವಾಗಿ ಕೂಡಿಸಿ ಶಿಕ್ಷಕರು ಕ್ಲಾಸ್ ಮಾಡುವಂತಹ ಗುಣಮಟ್ಟದ ಸುಭದ್ರತೆಯಿಂದ ಕೂಡಿದ ಯಾವ ಕೊಠಡಿಗಳು ಕೂಡ ಇಲ್ಲ. ಎಲ್ಲ ಕೊಠಡಿಗಳು ಕೂಡ ಶಿಥಿಲಾವಸ್ಥೆಯಲ್ಲಿವೆ. ಈ ಕುರಿತು ಈಗಾಗಲೇ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಸೇರಿದಂತೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಡಿ ಡಿ ಪಿ ಐ ಎಲ್ಲರಿಗೂ ಕೂಡ ಮನವಿಯನ್ನು ಸಲ್ಲಿಸಲಾಗಿದೆ, ಅರ್ಜಿಯನ್ನು ಬರೆಯಲಾಗಿದೆ, ವಿನಂತಿಯನ್ನು ಮಾಡಿಕೊಳ್ಳಲಾಗಿದೆ. ಆರು ವರ್ಷಗಳಿಂದ ಇಂತಹ ಒಂದು ದುಸ್ಥಿತಿಯನ್ನು, ಕೆಟ್ಟ ಪರಿಸ್ಥಿತಿಯನ್ನು ನಮ್ಮೂರಿನ ಶಾಲೆ ಎದುರಿಸ್ತಾ ಇದೆ ಎನ್ನುವಂತಹದ್ದನ್ನು ಗ್ರಾಮಸ್ಥರು ಕೆಲವರು ಹೇಳಿಕೊಂಡರು. ಒಂದು ಗ್ರಾಮದ ಹೆಸರನ್ನು ಹೇಳಿದ ತಕ್ಷಣ ಇಡೀ ಗ್ರಾಮವೇ ಈ ರೀತಿಯಾಗಿದೆ ಎನ್ನುವಂತಹದ್ದನ್ನು ತಿಳಿದುಕೊಳ್ಳಬಾರ್ದು. ಇದು ನಾನಾಗಲೇ ಹೇಳಿದೆ, ಕಂಟಿ ಬಸವೇಶ್ವರ ನೆಲೆ ನಿಂತಹ ಒಂದು ಗ್ರಾಮ ನಂದಿಹಳ್ಳಿ ಗ್ರಾಮ. ಬಹಳಷ್ಟು ಸೂಕ್ಷ್ಮಮತಿಗಳು, ಬುದ್ಧಿಜೀವಿಗಳು, ಶಿವನ ಆರಾಧಕರು, ನಿತ್ಯ ನಿರಂತರವೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥವರ ಮಧ್ಯೆ ಕೆಲವು ಕಿಡಿಗೇಡಿಗಳು, ದುಶ್ಚಟಕ್ಕೆ ಅಂಟಿಕೊಂಡಂಥವರು ಇಂತಹ ಒಂದು ಕೆಲಸಕ್ಕೆ ಕೈ ಹಾಕ್ತಿದ್ದಾರೆ. ನೋಡುವಂತಹದ್ದು ಅಡಿಗೆ ಮನೆ, ಇದು ಕಿಚನ್. ಮೇಲಿನ ಚಾವಣಿ ಉದುರುತ್ತಾ ಇದೆ. ಅಡಿಗೆ ಮಾಡುವಾಗ ಅದು ಯಾವಾಗ ಬೇಕಾದರೂ, ಯಾವ ಸಂದರ್ಭದಲ್ಲಿ ಬೇಕಾದರೂ ಕುಸಿಬಹುದು ಎನ್ನುವಂತಹದ್ದನ್ನು ಆ ಮಹಿಳೆಯರು ಹೇಳ್ತಾ ಇದ್ದಾರೆ. ಅಡಿಗೆ ಅಡಿಗೆ ತಯಾರಕ ಮಹಿಳೆಯರು ಹೇಳ್ತಾ ಇದ್ದಾರೆ. ಇದು ಕೂಡ ಒಂದು ಶಾಲಾ ಕೊಠಡಿ, ಇಲ್ಲಿ ಪಾಠವನ್ನು ಮಾಡಲಾಗ್ತಾ ಇದೆ. ಯಾವುದೇ ಒಂದು ರೂಮ್ ಕೂಡ ಸುರಕ್ಷಿತವಾಗಿಲ್ಲ, ಸುಭದ್ರವಾಗಿಲ್ಲ. ಅಂತಹ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಿದ್ದಾಗಲೂ ಕೂಡ ಎಲ್ಲ ಗ್ರಾಮದವರು ಕೂಡ, ನಾನು ಕೇಳಿದೆ, ಇಲ್ಲೇನಾದರೂ ರಾಜಕೀಯ ಇದೆನಾ, ರಾಜಕೀಯ ಏನಾದರೂ ಈ ಒಂದು ಅಭಿವೃದ್ಧಿ, ಶಾಲಾ ಅಭಿವೃದ್ಧಿಗೆ ಅಡ್ಡಿಯಾಗಿದೆನಾ ಅಂತ ಕೇಳಿದೆ. ಇಲ್ಲ, ಬೇರೆ ವಿಚಾರದಲ್ಲಿ ರಾಜಕೀಯ ಇರಬಹುದು, ಆದರೆ ನಮ್ಮೂರಲ್ಲಿ ಶಾಲೆಯ ವಿಚಾರದಲ್ಲಿ ರಾಜಕೀಯ ಇಲ್ಲ, ಎಲ್ಲರೂ ಕೂಡ ನಾವು ಒಂದಾಗಿದ್ದೀವಿ. ಸಾಕಷ್ಟು ಸಲ ನಾವು ಜಿಲ್ಲಾಧಿಕಾರಿಗಳನ್ನು, ಜಿಲ್ಲಾ ಪಂಚಾಯತಿಯವರನ್ನು ಡಿ ಡಿ ಪಿ ಅವರನ್ನು, ಬಿ ಒ ಅವರನ್ನು ಕಂಡು ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಆದರೂ ಕೂಡ ಯಾರು ಸ್ಪಂದಿಸ್ತಾ ಇಲ್ಲ. ಮಕ್ಕಳು ಇಲ್ಲಿ ಭಯದ ವಾತಾವರಣದಲ್ಲಿ ಜಿ ಒಂದು ಪಾಠವನ್ನು ಕೇಳುವಂತಹ ಸಂದರ್ಭ ಬಂದಿದೆ ಎನ್ನುವಂಥ ಮಾತನ್ನು ಮುಖ್ಯ ಗುರುಗಳಾದಂತಹ ಕೃಷ್ಣ ನಾಯ್ಕರವರು ಹೇಳಿದರು. ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಚಂದ್ರಪ್ಪ ಕೂಡ ಈಗಾಗಲೇ ನಮ್ಮ ಸ್ವಂತ ದುಡ್ಡಿನಲ್ಲಿ ನಾವು ಸುಣ್ಣ ಬಣ್ಣವನ್ನು ಬಳಿದಿದ್ದೇವೆ ಶಾಲೆಗೆ, ಇಲ್ಲಿ ಯಾವುದೇ ಒಂದು ಅನುದಾನವೂ ಬರ್ತಾ ಇಲ್ಲ, ಭಾಳಷ್ಟು ಶಿಥಿಲಗೊಂಡಿವೆ ಎಲ್ಲ ಕೊಠಡಿಗಳು ಕೂಡ. ಮಳೆಗಾಲ ಆಗಿರೋದ್ರಿಂದ ಯಾವಾಗ ಯಾವ ಕೊಠಡಿ ಕುಸಿದು ಬೀಳುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಎನ್ನುವಂತಹ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮುಖ್ಯ ಶಿಕ್ಷಕರು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಎಲ್ಲರೂ ಕೂಡ. ಆದರೆ ಈ ಒಂದು ಕುಡುಕ ಕುಡುಕರ ಹಾವಳಿಗೆ ಕಡಿವಾಣ ಹಾಕಬೇಕು ಅಂದರೆ ಜಗಳಕ್ಕೆ ಬರ್ತಾರೆ, ಬೈತಾರೆ, ಏನು ಹೇಳ್ತೀರಿ ನಮಗೆ ಅಂತ ಕೇಳ್ತಾರೆ, ನೀವ್ಯಾರು ಅಂತ ಕೇಳ್ತಾರೆ ಎನ್ನುವಂತಹ ಮಾತನ್ನು ಕೂಡ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಒಂದು ರೀತಿ ಪರಿಸರ ಪ್ರೇಮಿಯಾದಂತಹ ಸುರೇಶ್ ಅವರು ಕೂಡ ತಮ್ಮ ಅಳಿಲನ್ನು ತೋಡಿಕೊಂಡರು. ಈಗಾಗಲೇ ನಾವು ಬಿ ಇ ಓರ ಹತ್ರ ಮಾತನಾಡಿದ್ದೀವಿ. ಬನ್ನಿ ಕೇಳೋಣ ಮುಖ್ಯ ಗುರುಗಳು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು. ಸರ್, ಏನು ಸಮಸ್ಯೆ ಇದೆ ಸ್ಕೂಲಲ್ಲಿ ಬಿಲ್ಡಿಂಗ್ ಕುರಿತಂತೆ? ಆಮೇಲೆ ಸ್ಟ್ರೆಂತ್ ಎಷ್ಟಿದೆ?
ಸರ್, ನಮ್ಮಲ್ಲಿ ಸ್ಟ್ರೆಂತು ಎರಡು ನೂರ ಐವತ್ತೊಂದಿದೆ ಸರ್.
ಹಾಂ.
ಆನಂತರ ಈಗ ಡೆಮೊಲೇಷನ್ ಎರಡು ಸಾವಿರದ ಹದಿನಾರರಿಂದನೂ ಕೂಡ ನಾನು ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ಕೂಡ ಈಗ ಪತ್ರದ ಮುಖಾಂತರ ವ್ಯವಹಾರ ಮಾಡಿದ್ದೀನಿ ಸರ್.
ಹ್ಞೂ
ಆನಂತರ ಅವರು ಯಾವುದೇ ಕಾರಣಕ್ಕೂ ಯಾವ ಕೂಡ ರೆಸ್ಪಾನ್ಸ್ ಇಲ್ಲ.
ಹ್ಞೂ
ಆನಂತರ ಈಗ ನಾವು ಇದು ಮಾಡೋದ್ರಿಂದ ಮಕ್ಕಳಿಗೆ ಆಟದ ಸಮಸ್ಯೆ ಇದೆ, ಆಡೋಕೆ ಸಮಸ್ಯೆ ಇದೆ.
ಹ್ಞೂ
ಆಮೇಲೆ ಪಬ್ಲಿಕ್ಸ್ ಬಂದು ಅಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿ ಹೋಗ್ತಾರೆ.
ಹ್ಞೂ
ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಆರೋಗ್ಯ ಹಿತದೃಷ್ಟಿಯಿಂದ ತೊಂದರೆ ಆಗ್ತದೆ ಸರ್.
ಹ್ಞೂ
ಆಮೇಲೆ ಆ ಬಿಲ್ಡಿಂಗು ಪಾಳು ಬಿದ್ದಿದ್ದು ಸಂಪೂರ್ಣವಾಗಿ ಶಿಥಿಲಗೊಂಡಿರ್ತಕ್ಕಂಥದ್ದು ಸರ್.
ಹ್ಞೂ
ಅದು ಯಾವ ಸಮಯದಲ್ಲಿ ಮಕ್ಕಳಿಗೆ ಯಾವ ಸಮಯ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಬೀಳ್ತದೋ ಗೊತ್ತಿಲ್ಲ ಸರ್. ಅದು ಯಾವ ಸಂದರ್ಭದಲ್ಲಿ ಆದರೂ ಬೀಳ್ಬೋದು.
ಹ್ಞೂ ಈಗ ಅಲ್ಲಿ ಕ್ಲಾಸ್ ನಡೆಸಲಿಲ್ಲ ಅಂದ್ರೂ ಕೂಡ ಅದು ಸ್ಕೂಲ್ ಒಳಗಡೆನೆ ಇರೋದ್ರಿಂದ ಮಕ್ಕಳು ಹೋಗ್ತಾರೆ ಅಲ್ಲಿಗೆ, ಒಳಗಡೆ ಹೋಗ್ತಾರ,
ಹೌದು ಸರ್, ಅಲ್ಲೇನೆ ಮಲಮೂತ್ರ ವಿಸರ್ಜನೆಗಾಗಿ ಶೌಚಾಲಯಕ್ಕೆ ಅಲ್ಲೇನೆ ಹೋಗ್ತಾರೆ.
ಅಲ್ಲೇ ಹೋಗ್ತಾರ.
ಶೌಚಾಲಯಕ್ಕೆ ಅಲ್ಲೇ ಹೋಗೋದ್ರಿಂದ ಈಗ ಸಣ್ಣ ಮಕ್ಕಳು ಅವರು ಏನು ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಅದು ಯಾವ ಸಮಯ ಸಂದರ್ಭದಲ್ಲಿ ಬೀಳ್ತದೋ ಮಕ್ಕಳ ಮೇಲೆ ಗೋಡೆ ಕುಸಿದು ಯಾವ ಸಮಯದಲ್ಲಿ ಬೀಳ್ತದೆ ಅನ್ನೋದು ಗೊತ್ತಿಲ್ಲ ಸರ್. ಅದು ಒಂದು ಭಯ ಆಗಿದೆ ಸರ್ ಅದು ಮಕ್ಕಳಿಗೆ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯ್ತು ಅದನ್ನು ಕೆಡವಿ ಅರ್ಧ ಅರ್ಧ ಕೆಡವಿ?
ಸರ್, ಅದು ಸುಮಾರು ಈಗ ಒಂದು ಹದಿನೈದು ವರ್ಷ ಆಗೋದು ಸರ್ ಅದು.
ಹ್ಞೂ ಹದಿನೈದು ವರ್ಷದಿಂದ ನೀವು ಎಲ್ಲ ಕಡೆಗೂ ಕೂಡ ನೀವು ಮನವಿ ಕೊಡೋದ್ರಿಂದ ಇದನ್ನು ಮಾಡಿರಿ, ಗಮನ ಸೆಳೆದಿರಿ ಅಧಿಕಾರಿಗಳದ್ದು, ಸರ್ಕಾರದ್ದು.
ಹೌದು ಸರ್, ಎಲ್ಲ ಅಧಿಕಾರಿಗಳಿಗೂ ಗ್ರಾಮ ಪಂಚಾಯತಿಯಿಂದ ಹಿಡಿದು ಜಿಲ್ಲಾಧಿಕಾರಿಗಳಿಂದ ಹಿಡಿದು ಎಲ್ಲರಿಗೂ ಕೂಡ ಲೆಟರ್ ಕೊಟ್ಟಿದ್ದೀವಿ ಸರ್ ನಾವು.
ಹ್ಞೂ
ಹಂಗಾಗಿ ಅದು ಕೊಟ್ಟರು ಕೂಡ ಅದು ಯಾವುದೇ ರೀತಿಯಿಂದ ಕಾರ್ಯರೂಪಕ್ಕೆ ಇನ್ನೂ ಬಂದಿಲ್ಲ ಸರ್ ಅದು.
ಹ್ಞೂ ಹ್ಞೂ ಈಗಿರುವಂಥ ದಾಖಲಾತಿ ಪ್ರಕಾರ ಇರುವಂಥ ಮಕ್ಕಳಿಗೆ ಕೂಡ ಕ್ಲಾಸ್ ಮಾಡೋದಕ್ಕೆ ರೂಮ್ಗಳು ಶಾರ್ಟೇಜ್ ಅದಾವೆ ನಿಮ್ಮಲ್ಲಿ.
ರೂಮ್ಗಳು ಶಾರ್ಟೇಜ್ ಅದಾವ ಸರ್, ಆದರೆ ಸುರಕ್ಷಿತವಾಗಿ ಇಲ್ಲ ಸರ್. ಅದು ರೂಮ್ಗಳಿದೆ ಸರ್, ಅವು ಮತ್ತು ಮೇಲ್ಛಾವಣಿಗಳು ಸೋರ್ತಾ ಇದ್ದಾವೆ, ಗೋಡೆ ಎಲ್ಲ ಬಿರುಕು ಬಿಡ್ತಾ ಇದ್ದಾವೆ, ಬಿರುಕು ಬಿಟ್ಟಿದ್ದಾವೆ ಸರ್ ಆಲ್ರೆಡಿ ಈಗ.
ಹ್ಞೂ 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 ಹ್ಞೂ
ಹಾಗಾಗಿ ಅದು ಮೇಲ್ಛಾವಣಿ ಯಾವ ಟೈಮ್ನಲ್ಲಿ ಕುಸಿದು ಬೀಳ್ತದೋ ಗೊತ್ತಿಲ್ಲ, ಗೋಡೆ ಯಾವ ಟೈಮ್ನಲ್ಲಿ ಕುಸಿದು ಬೀಳ್ತದೋ ಗೊತ್ತಿಲ್ಲ.
ಒಟ್ಟು ಮಕ್ಕಳಿಗೆ ಒಂದು ಭಯದ ವಾತಾವರಣ ಐತೆ ಇಲ್ಲಿ.
ಹೌದು ಸರ್, ಮಕ್ಕಳಿಗೆ ಭಯದ ವಾತಾವರಣ ಇದೆ ಸರ್.
ಯಾ ಯಾವ ಸಂದರ್ಭದಲ್ಲಿ ಗೋಡೆ ಕುಸಿತೈತೋ ಏನಾಗ್ತೈತೋ ಅಂತ.
ಅದು ಯಾವ ಸಂದರ್ಭದಲ್ಲಿ ಏನಾಗ್ತದೆ ಅನ್ನೋದು ಒಂದು ಒಂದು ಭಯದ ವಾತಾವರಣನೇ ಸರ್ ಅದು.
ಹ್ಞೂ ಹ್ಞೂ ಏನು ನೀವು ಎಸ್ ಡಿ ಎಮ್ ಸಿ ಅಧ್ಯಕ್ಷರೇನು?
ಹ್ಞೂ ಸರ್, ಬಿ ವಿ ಚೆನ್ನಪ್ಪ.
ಏನು ಹೆಸರು? ಹ್ಞೂ ಏನು ಸಮಸ್ಯೆ ರೀ?
ಇದು ನೋಡ್ರಿ, ಆಟದ ಮೈದಾನ ಒಂದು ತೋ- ಸಮಸ್ಯೆ ಇದೆ.
ಹ್ಞೂ
ಮತ್ತು ಶೀತಲಗಳು ಅದಾವೆ ಬಿಲ್ಡಿಂಗ್ಗಳು, ಅವನ್ನ ಡೆಮೊಲಿಷ್ ಮಾಡಿಸಿ ಕೊಡ್ಬೇಕಂತಂದು ಕೇಳ್ಕೊಳ್ತಿದ್ವಿ ನಾವು ಅಧಿಕಾರಿಗಳನ್ನ.
ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲಿವರೆಗೆ ಗಮನಕ್ಕೆ ಎಲ್ಲ ಗಮನಕ್ಕೆ ಒಯ್ದಿದ್ದೇವೆ.
ಹ್ಞೂ
ಆದರೂ ಇಲ್ಲಿಗೆ ನಮಗೆ ಇದನ್ನ ಏನು ಮಾಡಿಕೊಟ್ಟಿಲ್ಲ.
ಹ್ಞೂ
ಅದನ್ನು ಮಾಡಿಕೊಡ್ಬೇಕನ್ನೋದು ಶಿಕ್ಷಣ ಅಧಿಕಾರಿಗಳನ್ನು ಎಲ್ಲರನ್ನೂ ಕೇಳ್ಕೊಳ್ತಿದ್ದೇವೆ ನಾವು ಊರಿನ ಸಾರ್ವಜನಿಕ ಹಿತದೃಷ್ಟಿಯಿಂದ.
ಹ್ಞೂ ಹ್ಞೂ
ಮತ್ತು ಒಟ್ಟು ಸಾರ್ವಜನಿಕರು ಒಟ್ಟು ಇಲ್ಲಿ ಸ್ಕೂಲ್ ಒಳಗೆ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದಿಲ್ಲ, ಅದು ಒಟ್ಟು ಸಮಸ್ಯೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಹೇಳಿ.
ಏನು ಡ್ರಿಂಕ್ಸ್ ಎಲ್ಲ ಮಾಡ್ತಾರ ಒಳಗೆ ಬಂದು?
ಹಾಂ, ಡ್ರಿಂಕ್ಸ್ ಅವು ಬಿದ್ದಿರ್ತಾವೆ ಸರ್, ನಾವು ನೋಡೋಕ್ಕಾಗಲ್ಲ ರೀ, ನಾವು ಮತ್ತೆ ರಾತ್ರಿ ಹೊತ್ತು ಗೊತ್ತಾಗಲ್ಲ, ಅವು ಬಾಟ್ಲಿಗಳು ಬಿದ್ದಿರ್ತಾವೆ.
ಹ್ಞೂ ಹ್ಞೂ
ಇಂಥವ್ರಂತಂದು ಕಂಡಿಡಿಯೋಕ್ಕಾಗಿಲ್ಲ, ಸಾರ್ವಜನಿಕರು ಮಾಡ್ತಾರೆ.
ಗ್ಲಾಸು ಬಾಟ್ಲಿ ಎಲ್ಲ ಸ್ಕೂಲು ಸ್ಕೂಲು ಕೊಠಡಿ ಒಳಗನ ಬಿದ್ದಿರ್ತಾವೆ ಹೊರಗಡೆ.
ಹಾಂ, ಕೊಠಡಿ ಹೊರ ಹೊರಗಡೆ ಸರ್, ಕಾಂಪೌಂಡ್ ಒಳಗಡೆ.
ಹಾಂ ಹಾಂ ಹಾಂ. ಇಲ್ಲಿ ಯಾವುದೇ ಒಂದು ಭದ್ರತೆ ಇಲ್ಲ.
ಭದ್ರತೆ ಇಲ್ಲ, ಗೇಟ್ ತೆಗೆ ಹಾಕ್ತೀವಿ ಸರ್ ನಾವು.
ಗೇಟು ಭದ್ರವಾಗಿ ಹಾಕ್ಕೊಳ್ತೀವಿ, ಆಮೇಲೆ ಯಾರೇ ಯಾರು ಕೂಡ ಪಬ್ಲಿಕ್ ಒಳಗಡೆ ಬರ ಬರಲಾರ್ದಂಥ ಒಂದು ಸುವ್ಯವಸ್ಥೆ ಐತೆ ಅನ್ನುವಂಥದ್ದು ಇಲ್ಲ.
ಇಲ್ಲ ಇಲ್ಲ ಸರ್,
ಯಾವಾಗ ಯಾರು ಬೇಕಾದರೂ ಮಲಮೂತ್ರ ವಿಸರ್ಜನೆಗೂ ಬರ್ತಾರ.
ಬರ್ತಾರೆ ಸರ್. ನಾವು ಆದರೂ ಈಗ ಎಸ್ ಎಮ್ ಸಿ ಎಲ್ಲ ಸೇರಿ ನಾವು ಬಿ ಅದನ್ನ ಗೇಟ್ ಬೀಗ ಹಾಕಿರ್ತೀವಿ ಸರ್.
ಡ್ರಿಂಕ್ ಹ್ಞೂ
ಆದರೂ ಅದನ್ನ ಯಾವ ಥರ ಕಾಂಪೌಂಡ್ ದಾಟ್ಯಾರ ಬರ್ತಾರೆ ಸರ್, ಕಾಂಪೌಂಡ್ ದಾಟಿ ಬರ್ತಾರೆ, ಇಲ್ಲಾಂದ್ರೆ ಬೀಗ ಮುರಿದು ಒಳಗೆ ಬರ್ತಾರೆ ಸಾರ್ವಜನಿಕರು.
ಬಂದು ಇಲ್ಲೆಲ್ಲ ಕುಡಿತಾರ, ಡ್ರಿಂಕ್ಸ್ ಮಾಡ್ತಾರೆ, ಎಣ್ಣೆ ಹೊಡಿತಾರ.
ಹಾಂ, ಕುಡಿತಾರೆ ಸರ್. ಹ್ಞೂ
ಹ್ಞೂ ಹ್ಞೂ ಈ ಎಲ್ಲ ಗ್ರಾಮ ಪಂಚಾಯತಿ ಮತ್ತು ಜೆಡ್ ಪಿ ಗಿಡ್ ಪಿ ಅವರೆಲ್ಲ ಗಮನ ಸೆಳೆದಿರು.
ಸ್ವಚ್ಛತೆಗೆಲ್ಲ ಕೊಟ್ಟಿದ್ದೀವಿ ಸರ್. ಅವ್ರು ಸ್ವಚ್ಛತೆ ಒಂದಿನೂ ಮಾಡಿಕೊಡಲಿಲ್ಲ.
ಹ್ಞೂ ಹ್ಞೂ
ನಾವು ಎಸ್ ಎಮ್ ಸಿ ಎಲ್ಲ ಸೇರಿ
ಹ್ಞೂ
ನಾವು ಇದು ಮಾಡಿದ್ವಿ ಸರ್.
ಹ್ಞೂ
ಇವು ನಮ್ಮ ವಕೀಲರಂತ ಇವರು ಯು ವಿ ಸುರೇಶ್ ಅವರು, ಇವರು ಏನಾಯ್ತು ಅಂದ್ರೆ ಸ್ಕೂಲ್ ಒಳಗೆಲ್ಲ ಆರಿಸಿ ಸುಟ್ಟು ಇವರೆಲ್ಲ ಭಾನುವಾರ ಬಿಟ್ಟು ಎಲ್ಲ ಸ್ವಚ್ಛತೆ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ
ಎಲ್ಲ ಇಷ್ಟ ಇದೆ ನೋಡಿ.
ಹ್ಞೂ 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 ಆಯಿತು. ಒಟ್ಟು ನಿಮ್ಗೆ ಆ ಬಿಲ್ಡಿಂಗ್ ಡೆಮಾಲಿಷನ್ ಮಾಡಿ ಕೊಡ್ಬೇಕು, ಇಲ್ಲಾಂದ್ರೆ ಮಕ್ಕಳಿಗೆ ತೊಂದರೆ ಐತೆ.
ಡೆಮೊಲಿಷನ್ ಆಗಲೇಬೇಕು ಸರ್. ಮಕ್ಕಳಿಗೆ ತೊಂದರೆ ಇದೆ ಸರ್ ನಾಳೆ.
ಹ್ಞೂ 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 ಆಯ್ತು ಸರ್, ಧನ್ಯವಾದಗಳು.